ಕೇಂದ್ರ ಸರ್ಕಾರದ ರೈತರ ಕಾರ್ಮಿಕ ವಿರೋಧಿ ನೀತಿಯನ್ನ ಖಂಡಿಸಿ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಶ್ರೀ ವೆಂಕಟೇಶ್ವರ ದೇವಸ್ಥಾನದಿಂದ ಪ್ರತಿಭಟನೆ ಶಕ್ತಿಪೀಠವಾದ ಮಿನಿ ವಿಧಾನಸೌಧದವರೆಗೆ ಪ್ರತಿಭಟನೆಯನ್ನು ನಡೆಸಿದರು. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂದು ಬೊಗಳೆ ಹೊಡೆಯುತ್ತಾ ಬಂದಿರುವ ಕೇಂದ್ರ ಸರ್ಕಾರ ಜನಸಾಮಾನ್ಯರು ಕೊಂಡುಕೊಳ್ಳುವ ಸಾಮರ್ಥ್ಯವನ್ನ ಕುಗ್ಗಿಸಿ ಆಹಾರ, ಆರೋಗ್ಯ ಮತ್ತು ಶಿಕ್ಷಣಕ್ಕಾಗಿ ಅನುದಾನಗಳನ್ನು ಹೆಚ್ಚಳ ಮಾಡುವ ಬದಲಿಗೆ ಅನುದಾನ ಕಡಿತ ಮಾಡಿ ಆರೋಗ್ಯ ಮತ್ತು ಶಿಕ್ಷಣವನ್ನು ಸಂಪೂರ್ಣವಾಗಿ ಖಾಸಗೀಕರಣಗೊಳಿಸಿ ಜನಸಾಮಾನ್ಯರನ್ನ ಮೋಸ ಮಾಡಿದೆ. ಜನರಿಗೆ ಎರಡ್ ಸಾವಿರದ ಏಳ್ನೂರು ಕ್ಯಾಲೋರಿ ಆಹಾರ ಪ್ರತಿದಿನ ಸಿಗದ ಪರಿಣಾಮ ಇಂದು ಭಾರತ ಹಸಿವಿನ ಸೂಚ್ಯಾಂಕದಲ್ಲಿ ನೂರ ಹನ್ನೊಂದನೇ ಸ್ಥಾನಕ್ಕೆ ಕುಸಿದಿದೆ ಎಂದು ಕಾರ್ಮಿಕ ಕಾರ್ಮಿಕ ಮುಖಂಡ ಕೇಂದ್ರ ಸರ್ಕಾರದ ನೀತಿಗಳನ್ನು ಖಂಡಿಸಿದರು. ಸಿಐಟಿಯು ನೇತೃತ್ವದಲ್ಲಿ ನಡೆದ ಅಖಿಲ ಭಾರತ ಮುಷ್ಕರದ ಭಾಗವಾಗಿ ತಹಶೀಲ್ದಾರ್ ಕಚೇರಿ ಮುಂದೆ ನಡೆದ ಪ್ರತಿಭಟನಾ ಮೆರವಣಿಗೆಯನ್ನ ಉದ್ದೇಶಿಸಿ ಮಾತನಾಡಿದ ಗೈಬು ಜೈನಿಖಾನ್ ತಹಶೀಲ್ದಾರ್ ಮೂಲಕ ರೈತ ಕಾರ್ಮಿಕರ ಬೇಡಿಕೆಗಳ ಮನವಿಯನ್ನ ಪ್ರಧಾನಮಂತ್ರಿಗಳಿಗೆ ಸಲ್ಲಿಸಿದರು. ದೇಶಕ್ಕೆ ಅನ್ನ ನೀಡುವ ರೈತ ತನ್ನ ಬೆಳೆಗಳಿಗೆ ಸ್ವಾಮಿನಾಥನ್ ವರದಿಯನ್ನ ಶಿಫಾರಸಿನಂತೆ ಬೆಂಬಲ ಬೆಲೆ ನೀಡಬೇಕು. ರೈತರ ಹೋರಾಟಕ್ಕೆ ಇಳಿದರೆ ಅವರ ಮೇಲೆ ಲಾಠಿ ಚಾರ್ಜ್ ಮಾಡಿಸಿ ಕ್ರೂರ ದಬ್ಬಾಳಿಕೆ ನಡೆಸಿದ ಕೇಂದ್ರ ಸರ್ಕಾರದ ನೀತಿ ರೈತ ವಿರೋಧಿಯಾಗಿದೆ. ಈ ನೀತಿಯನ್ನ ಸಿಐಟಿಯು ಖಂಡಿಸುತ್ತದೆ ಮಾತ್ರವಲ್ಲ, ರೈತರ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ನೀಡಲಾಗುವುದು ಎಂದು ಜೈನೇಖಾನ್ ರೈತರ ಮೇಲೆ ನಡೆಸಿದ ಹಲ್ಲೆಯನ್ನ ಖಂಡಿಸಿದರು. ಭಾರತದ ಅಭಿವೃದ್ಧಿಯತ್ತ ಹೊರಟಿದೆ ಎಂದು ಪ್ರಧಾನಮಂತ್ರಿಗಳು ಸುಳ್ಳು ಹೇಳುತ್ತಿದ್ದಾರೆ. ಸಂಪತ್ತನ್ನ ಸೃಷ್ಟಿ ಮಾಡುವ ಕಾರ್ಮಿಕನ, ಅನ್ನ ನೀಡುವ ರೈತನ ಬವಣೆ ಇತ್ಯರ್ಥವಾಗದೆ ಭಾರತದ ಅಭಿವೃದ್ಧಿ ಹೊಂದುವುದಿಲ್ಲ ಎಂದು ಕಟ್ಟಡ ಕಾರ್ಮಿಕ ಸಂಘದ ತಾಲೂಕು ಅಧ್ಯಕ್ಷರಾದ ನಾಗಪ್ಪ ಸಂಗೊಳ್ಳಿ ಅವರು ಮಾತನಾಡಿದರು. ಸಿಐಟಿಯು ತಾಲೂಕಿನ ಕಾರ್ಯದರ್ಶಿ ವೀರಭದ್ರಪ್ಪ ಕಂಪ್ಲಿ ಸ್ವಾಗತಿಸಿದರು. ಕೊನೆಯಲ್ಲಿ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಕಾರ್ಮಿಕರ ಸಂಘದ ಕಾರ್ಯದರ್ಶಿ ಕೃಷ್ಣ ಹೊಸೂರು ವಂದಿಸಿದರು. ಕಾರ್ಮಿಕ ಮುಖಂಡರಾದ ಹನುಮಂತ ಜಾಧವ್, ಮಹಾಂತೇಶ್ ಪಾಶಾಪುರ್, ಗ್ರಾಮ ಪಂಚಾಯತಿ ನೌಕರ ಸಂಘದ ಅಧ್ಯಕ್ಷ ದಿಲೀಪ್ ಭೋಯಿ, ಕಾರ್ಯದರ್ಶಿ ಕೇಶವ್ ದಾಸರ್, ಅಂಗನವಾಡಿ ನೌಕರ ಸಂಘದ ವಿಜಯಲಕ್ಷ್ಮಿ ಸಿದ್ದಿಭಾವಿ, ಕಲ್ಪನಾ ಮರಡಿಮಠ್, ಶಕುಂತಲಾ ನಾರಾಯಣ್ಕರ್, ಯಶೋಧ ಹೊಸಕೋಟಿ, ಅಕ್ಷರ ದಾಸೋಹ ನೌಕರ ಸಂಘದ ಅಧ್ಯಕ್ಷೆ ತುಳಸಮ್ಮ ಮಾಳತ್ಕರ್, ಕಾರ್ಯದರ್ಶಿಯಾದ ಮಾಲಾ ಇಳಿಗೇರ್, ರುಕ್ಮವ್ವ ಬಿಜ್ಜನ್ನವರ್ ಮತ್ತು ಕಟ್ಟಡ ಕಾರ್ಮಿಕರ ಸಂಘಟನೆಯ ಸಿದ್ಲಿಂಗಪ್ಪ ಸಿಂಗಾರಗೊಪ್ಪ ರವರು ಮುಂತಾದವರು ಉಪಸ್ಥಿತರಿದ್ದರು.
ಗುತ್ತಿಗೆ ಕಾರ್ಮಿಕರಿರ್ಬೋದು, ಅರೆ ಗುತ್ತಿಗೆ ಕಾರ್ಮಿಕರು ಇರ್ಬೋದು ಮತ್ತು ಈ ದೇಶಕ್ಕೆ ಅನ್ನ ಕೊಡುವಂತ ರೈತ ಏನಿದ್ದಾರೆ, ಆ ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡಬೇಕಂತೇಳಿ ಕಳೆದ ಹತ್ತು ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊತ ಬರಾಕತ್ತೀವಿ. ಆದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿಯವರು ಭರವಸೆ ಮಾತ್ರ ಕೊಡಾಕತ್ಯಾರ, ಆದ್ರೆ ಬೇಡಿಕೆಗಳು ಮಾತ್ರ ಈಡೇರಿಸಲಿಕ್ಕೆ ತಯಾರಿಲ್ಲ. ಅದಕ್ಕೆ ಆ ಒಂದು ಕೇಂದ್ರ ಸರ್ಕಾರದ ರೈತ ಕಾರ್ಮಿಕ ವಿರೋಧಿ ನೀತಿಯನ್ನ ಧಿಕ್ಕರಿಸಿ ಅಥವಾ ಖಂಡಿಸಿ ಇವತ್ತು ಇಡೀ ಭಾರತ ದೇಶಾದ್ಯಂತ ಒಂದು ಮುಷ್ಕರಕ್ಕೆ ಕರೆ ಕೊಟ್ಟಿದೆ ಸಿ I T U. ಆ ಕರೆ ಕೊಟ್ಟಿದ್ದರ ಭಾಗವಾಗಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲ ತಾಲೂಕಾ ಕೇಂದ್ರಗಳಲ್ಲಿ ಈ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಗಳನ್ನ ಪ್ರತಿಭಟಿಸಿ ಇವತ್ತು ನಾವು ಒಂದು ಮುಷ್ಕರವನ್ನ ಮಾಡಿದ್ದೀವಿ. ಆ ಮುಷ್ಕರದಲ್ಲಿ ನಾವು ಪ್ರಥಮವಾಗಿ ಕೇಳುವುದೇನಪ್ಪಾ ಅಂತಂದ್ರೆ, ದುಡಿಯುವಂತ ಕಾರ್ಮಿಕರಿಗೆ ಒಂದು ಕನಿಷ್ಠ ವೇತನ ನಿಗದಿ ಆಗ್ಬೇಕು. ಇವತ್ತ ಎರಡ್ ಸಾವಿರದ ಏಳ್ನೂರು ಕ್ಯಾಲರಿ ಊಟ ಬೇಕು ಅಂತೇಳಿ ಬೆಲೆ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ನಾವು ಹೋರಾಟ ಮಾಡಿದೀವಿ. ಇನ್ನೂವರೆಗೆ ಬೆಂಬಲ ಬೆಲೆ ಕೊಡ್ಲಿಕ್ಕೆ ತಯಾರಿಲ್ಲ. ಕೊಡ್ರಿ ಅಂತೇಳಿ ಕೇಳಕ್ ಹೋದ್ರೆ ಕೃಷಿ ಮಂತ್ರಿ ಆಗ್ಲಿ, ಪ್ರಧಾನಮಂತ್ರಿ ಅವರಾಗ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಒಂದು ಅಫಿಡವಿಟ್ ಹಾಕ್ಯಾರ, ನಮಗ್ ಕೊಡಕ್ ಆಗುದಿಲ್ಲ ಅಂತ ಹೇಳಿ.
ಹೊರಗ್ತಾರಂತಂದ್ರೆ ಜಾತಿ ಮತ್ತು ಧರ್ಮದ ಆಧಾರದಲ್ಲಿ ಇವತ್ತ ಕಾರ್ಮಿಕರನ್ನ ರೈತರನ್ನ ಒಡೆಯುವಂತ ಒಂದು ಕುತಂತ್ರ ಮಾಡಾಕತ್ತಾರ. ರಾಮನ ಹೆಸರಿನಲ್ಲಿ ಇವತ್ತ ರೈತರನ್ನ ಕಾರ್ಮಿಕರನ್ನ ಒಡೆಯುವಂತ ಕೆಲಸ ಮಾಡಾಕತ್ತಾರ. ರಾಮ ಭಗವಾನ್ ರಾಮ ಎಲ್ಲರಿಗೂ ಬೇಕ, ಆದ್ರ ಅದರ ಜೊತೆಯಲ್ಲಿ ನಮಗೆ ಊಟನೂ ಬೇಕು ಮತ್ತು ಕೆಲಸನೂ ಬೇಕು ಅನ್ನುವಂತ ನಿಟ್ಟಿನಲ್ಲಿ ನಾವು ಹೇಳಕತ್ತೀವಿ. ರಾಮ್ ಬಿ ಚಾಹಿಯೆ ಕಾಮ್ ಬಿ ಚಾಹಿಯೆ ಅನ್ನುವಂತ ಒಂದು ಘೋಷಣೆ ಮೂಲಕ ನಾವು ಪ್ರಧಾನಮಂತ್ರಿಯವರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇವತ್ತು ಪ್ರತಿಭಟನಾ ಕಾರ್ಯಕ್ರಮವನ್ನ ಮಾಡಿದ್ವಿ. ನಮ್ಗ ಸರ್ಕಾರಗಳು, ಅದು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ, ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸದೇ ಇದ್ರೆ ನಾವೇನೈತಿ ಮೇಲಿನ ಮೇಲೆ ನಮ್ಮ ಉಗ್ರ ಹೋರಾಟ ಮಾಡ್ತೀವಿ. ಹೋರಾಟ ಮಾಡುವುದರ ಮೂಲಕ ನಾವು ಸರ್ಕಾರದ ಮೇಲೆ ಒತ್ತಾಯ ಮಾಡ್ತೀವಿ. ಹೆಂಗೀಗ ದಿಲ್ಲಿ ಗಡಿಯೊಳಗ ರೈತರು ಒತ್ತಾಯ ಮಾಡಾಕ್ತಾರೆ, ಅದೇ ನಿಟ್ಟಿನಲ್ಲಿ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮೇಲೆ ಒತ್ತಾಯ ಹಾಕಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಮುಂದಿನ ಅವಧಿಯಲ್ಲಿ ನಿರಂತರವಾದಂತ ಒಂದು ಹೋರಾಟವನ್ನ ನಾವು ಮಾಡ್ತೀವಿ.